ಮಾನ್ವಿ ಪಟ್ಟಣದ ವಾರ್ಡ್ ನಂಬರ್ ಎರಡರ ನಿವಾಸಿಗಳು ಮೂಲಭೂತ ಸೌಕರ್ಯ ವಂಚಿತರಾಗದು ಪ್ರತಿದಿನ ನರಕ ಯಾತನೆ ಅನುಭವಿಸುವಂತಾಗಿದೆ. ಸರಿಯಾಗಿ ರಸ್ತೆ ಇಲ್ಲ, ಕುಡಿಯುವ ನೀರಿಲ್ಲ, ವಿದ್ಯುತ್ ಕಂಬಗಳಿಲ್ಲ, ಅತ್ಯಗತ್ಯ ಸೌಲಭ್ಯಗಳು ಇಲ್ಲದೆ ಜನರು ತತ್ತರಿಸಿ ಹೋಗಿದ್ದಾರೆ. ರಸ್ತೆಗಳ ದುಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದ್ದು ಗುಂಡಿಗಳಿಂದ ತುಂಬಿದೆ. ಇದರಿಂದಾಗಿ ವಾಹನ ಸಂಚಾರ ಅಷ್ಟೇ ಅಲ್ಲದೆ ಕಾಲ್ನಡಿಗೆಯಲ್ಲೂ ಕಷ್ಟಕರವಾಗಿದೆ. ಕುಡಿಯುವ ನೀರಿನ ಸಮಸ್ಯೆ ಈ ವಾರ್ಡ್ನ ಪ್ರಮುಖ ತಲೆನೋವುಗಳಲ್ಲಿ ಒಂದಾಗಿದೆ. ಸರಿಯಾದ ನೀರಿನ ಸಂಪರ್ಕವಿಲ್ಲದೆ ನಿವಾಸಿಗಳು ಪರದಾಡ್ತಾ ಇದ್ದಾರೆ. ಟ್ಯಾಂಕಿಗೆ ನೀರಿನ ಸ್ವಿಚ್ ಆನ್ ಮಾಡಬೇಕಾದರೆ ಬೇಲಿಯಲ್ಲಿ ಹೋಗಬೇಕು. ನಮ್ಮ ಜೀವಕ್ಕೆ ಅಪಾಯವಾದರೆ ಅದಕ್ಕೆ ಕಾರಣ ಯಾರು? ಶಾಸಕರ, ಸಚಿವರ, ಅಧಿಕಾರಿಗಳ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಪುರಸಭೆಗೆ ಪ್ರಶ್ನಿಸಲು ಹೋದ ಸಂದರ್ಭದಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಡಾಫೆ ಉತ್ತರ ನೀಡಿ ನುಲುಚಿಕೊಳ್ತಾರೆ. ಪುರಸಭೆ ಅಧಿಕಾರಿ ಪರಶುರಾಮ್ ಕಚೇರಿಯಲ್ಲಿ ಇದ್ದಾರೋ ಇಲ್ಲವೋ ಎಂಬುದು ಪ್ರಶ್ನೆಯಾಗಿದೆ ಅಂತ ನಿವಾಸಿಗಳು ಬೇಸರ ಹೊರಹಾಕಿದ್ರು.
ಯಾರು ಕೇಳಂಗಿಲ್ಲ. ಈಗ ನೀವು ಒಂದ್ಸಲ ಮಳೆ ಬಂದಾಗ ಬರ್ರಿ ಇಲ್ಲಿ, ನೀವು ನೋಡಿದ್ರೆ ನೀವು ಅಡ್ಡಾಡಂಗಿಲ್ಲ ರೋಡ್ನ್ಯಾಗ. ನೀವು <clears throat> ನೀರ್ ತರಾಕ ಅದೇ ಮದುವೆಯವರು ಎಲ್ಲಾರು ಅಲ್ಲಿ ಇಲ್ಲಿ ಅಡ್ಡಾಡ್ತಾರ. ನೀರ್ ಅವ್ರ ನೀರ್ ಮಳೆ ಮನೆ ನೀರಿಲ್ಲ, ನಳ ಇಲ್ಲ, ಏನಿಲ್ಲ. ಹ್ಮ್ ಯಾರು ಬೋರ್ ಇದಾರ ಅವ್ರು ಚೆನ್ನಾಗಿದಾರ, ಬೋರ್ ಇಲ್ಲ ಆದ್ರೆ ಬಡವ್ರು ಏನ್ ಮಾಡ್ಯಾರ? ಅವ್ರ ಮನೆ ಮುಂದೆ ರೋಡ್ಗಳಿಲ್ಲ. ಹಾ ಮತ್ತೆ ಕೆಸರು ಗಣಾಗ ಹಂಗೆ ಬರ್ತಾರ ಹುಡುಗರು ಕರ್ಕೊಂಡು, ಸ್ಕೂಲ್ ಹುಡುಗರು ಕರ್ಕೊಂಡು ಹಂಗೆ ಬರ್ತಾರ. ನಾಲ್ಕೈದು ಸಲ ಇವಾಗ ಮುದುಕರೇ ಬಿದ್ದಾರ ಎಲ್ಲಾರು. ಅವ್ರು ಸಿಟ್ಟು ಬರ್ತಾರ, ಯಾರು ಹೇಳ್ಬೇಕು? ಕೌನ್ಸಿಲರ್ ಏನ್ ಮಾಡಂಗಿಲ್ಲ ನೀವು.
ಮಳೆ
ನೀರು ಬೋರಿಗೆ ಮಾರ್ಕೆಟ್ ತುಂಬಾಕತ್ತೆ.
ಆ ನೀರ್ ಜಗ್ಗಿ ಜನ ಇದಾರ್ರಿ. ಅವ್ರ ಇವ್ರ ಹೆಸರು ಹೇಳಕ್ ಬರಲ್ಲ, ಗೌರ್ಮೆಂಟ್ ಹಾಕಿದ್ ಬೋರ್ ಅಂತ ಅದನ್ನೆಲ್ಲ ಹೇಳಕ್ ಬರಲ್ಲ ಹೆಸರುಗಳು.
ಬರೋದಲ್ಲ.
ಇವ್ರು ಅರ್ಥನೇ ಮಾಡ್ಕೊಳಲ್ಲ, ಯಾರ್ ಕೇಳೋರಿಲ್ಲ. ನಮ್ಗ್ ನೋಡ್ರಿ, ನಮ್ಗ ನಮ್ಗ್ ಏನಿಲ್ರಿ, ಯಾವ ಹೆಂಗಾರ ಆಗಿಲ್ರಿ, ನಮ್ ಏರಿಯಾಗ ರೋಡ್ ಬೇಕು.
ಮುನ್ಸಿಪಾಲ್ಟಿಗೆ ಹೋಗಿದ್ರಿ, ಹಾ ಹಾ ಇಲ್ಲ ಅಂತಾರ.
ಆಫೀಸರ್ ಇಲ್ಲ ಅಂತಾರ.
ಅಯ್ಯ ನಮ್ಗೆ ಹೇಳ್ಬಾರ್ದಮ್ಮ, ಮೇಲೆ ಹೋಗಿ ಹೇಳ್ರಿ. ಮೇಲೆ ಹೋಗಿದ್ರೆ ಆಕೆ ಇರೋದೇ ಇಲ್ಲ. ಏನು ಗಂಡ್ಮಗ ಇದಾನ ಹೆಣ್ಮಗಳ ಇದಾನ ಗೊತ್ತಿಲ್ಲ ನಮ್ಗೆ. ಹೋಗಿ ವಾಪಸ್ ಬರ್ಬೇಕು ಮುನ್ಸಿಪಾಲ್ಟಿಗೆ ಹೋಗಿ. ಯಾಕ್ರಿ ಬರೀ ಇದೇ ತಿರ್ಗ್ಬೇಕೇನ್ ದೇವ್ರ ಆಗತ್ತನ? ನಮ್ ಕಾಲ ಬ್ಯಾರೆ ಇದ್ದಿತ್ತು, ಸಿಗೋದಿಲ್ಲ, ಗೊತ್ತಿಲ್ಲ.
ಆಫೀಸರ್ ಸಿಗಲ್ಲ ನಿಮ್ ಕೈ. ಯಾರಂತ ಗೊತ್ತಿಲ್ಲ ನಿಮ್ಗೆ.
ಇಲ್ಲ ಗೊತ್ತೈತೆ ಅಂದ್ರೆ ಆತನ ಮಕ್ಕನೇ ನೋಡಿಲ್ಲ. ಯಾರು ಇರ್ತಾನ, ಏನ್ ಹೆಣ್ಮಗಳು ಕುಂದಿರ್ತಾಳ ಗಂಡ್ಮಗ ಕುಂದಿರ್ತಾನ, ನಮ್ಗೇನ್ ಗೊತ್ತಿಲ್ಲ. ಐದಾರು ನೋಡಮ್ಮ ಮ್ಯಾಲೆ ಹೋಗ್ರಿ ಅಂತಾರ. ಆಯ್ತು ಅಷ್ಟೇ. ನಾವ್ ಹೋಗಿ ಮತ್ತೆ ಕೆಳಗಿಳಿಬೇಕ, ಮೊಣಕಾಲ್ ಬ್ಯಾನೆ ಮಾಡ್ಕೊಂಡ್.
ಸರ್, ಇಲ್ಲಿ ಡ್ರೈನೇಜ್ ಇಲ್ರಿ. ಆಮೇಲೆ ಮಳೆ ಬಂದ್ರೆ ನೀರೆಲ್ಲ ಮನೆಗಳಿಗೆ ಹೋಗುತ್ತೆ, ಮನೆಯಾಗ ಹೋಗ್ತಾವ್ರಿ ನೀರು. ಒಟ್ಟ ಕೌನ್ಸಿಲರ್ ಅಂತ ಮನಿ ತನ ಬರಲ್ಲ, ಓಣ್ಯಾಗಂತೂ ಒಟ್ಟ ವಿಸಿಟ್ ಮಾಡಲ್ಲ.
ಬರಲ್ಲ.
ಹಾಗೆ ಐದು ವರ್ಷ ಆಯ್ತು, ಐದು ವರ್ಷದಾಗ ಏನು ಮಾಡಿಲ್ರಿ ಅವ್ರು. ಅದು ಮಾಡೀನಿ ಇದು ಮಾಡೀನಿ ಅಂತ ಹೇಳ್ತಾ ಇದಾರೆ. ಕೇಳಿದ್ರೆ ಅದು ಮಾಡೀನಿ, ಬೋರ್ ನೀರ್ ಹಾಕ್ಸೀನಿ ಅಂತ ಇದ ಹೇಳ್ತಾರ ಅವ್ರು. ಆಮೇಲೆ ಏನ ಕೇಳಕ್ ಹೋದ್ರೆ ಮುನ್ಸಿಪಾಲ್ಟಿ ಫಂಡಿಗೆ ಅನುದಾನ ಇಲ್ಲ, ಅಲ್ಲಿ ಅಲ್ಲಿ ಅನುದಾನ ಇಲ್ಲ, ನಾವೇನ್ ಮಾಡ್ಸಮ, ಅಷ್ಟೇ ಐತೆ ಇಷ್ಟೇ ಐತೆ ಅಂತ ಹೇಳ್ತಾ ಇದಾರೆ.
ಇಷ್ಟ ಮಾಡ್ತೀನಿ ಇಷ್ಟ ಮಾಡ್ತೀನಿ ಅಂತ ಹೇಳಿ. ಹಾ,
ಡ್ರೈನೇಜು ರೋಡ್ ಇಲ್ರಿ, ಸಿ ಸಿ ರೋಡ್ ಇಲ್ಲ.
ಸಿ ಸಿ ರೋಡ್
ಆಮೇಲೆ ಎಲ್ಲಾ ಕಡೆ ಪಾರ್ಕಿಂಗ್ ಟೈಲ್ಸ್, ಆಮೇಲೆ ರೋಡ್ ಎಲ್ಲ ಹಾಕ್ತಿದಾರೆ. ಇಲ್ಲಿ ಕೇಳಿದ್ರೆ ರೋಡ್ ಬಜೆಟ್ ಇಲ್ಲ ಅಂತ ಹೇಳ್ತಾ ಇದಾರೆ.
ಬಜೆಟ್ ಎಲ್ಲ ಎಲ್ಲ ವಾರ್ಡಿಗೆ ಬಂದದವಲ್ಲ.
ಹೆಂಗೇನ್ರಿ ಅವ್ರು ಕೇಳಿದ್ರೆ ನಮ್ ತಲ್ಲಿ ಬಜೆಟ್ ಇಲ್ಲ, Road.
ಹ್ಮ್.
Voting voting list voting ಮೇಲೆ ಹೋಗ್ತಾರೆ ಅವ್ರು. ಪಬ್ಲಿಕ್ ಎಲ್ಲಿ ಇರ್ತದ, ಯಾರು ವೋಟಿಂಗ್ ಜಾಸ್ತಿ ಆಗ್ತಾರಲ್ಲ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾರ.
ಜಾಸ್ತಿ ಆಗ ಅಲ್ಲಿ ಅಲ್ಲಿ ಅಷ್ಟು ಇಂಪ್ರೂವ್ಮೆಂಟ್ ಮಾಡ್ತಾರ ಅಷ್ಟ ಅವ್ರು.
ನೀವು ನಾರ್ಮಲ್ ಆಗಿ ನೋಡ್ಬೋದು.
ಹ್ಮ್ ಹ್ಮ್.
ವರದಿ ಶಫೀಕ್ ಹುಸೇನ್, ಮಾನ್ವಿ.
Mendu News Network, ಸತ್ಯದ ಕನ್ನಡಿ.